ಇನ್ನು ಅಮೆರಿಕ ಅಧ್ಯಕ್ಷ donald trump ಅವರ ತೆರಿಗೆ ನೀತಿಯೇ ಆಪ್ತ ಮಿತ್ರರ ಮಧ್ಯೆ ದೊಡ್ಡ ಕಂದಕವನ್ನು ಸೃಷ್ಟಿಸಿದೆ. ಅಮೆರಿಕದಲ್ಲಿ elon musk ಅಂಗಡಿ ಮುಚ್ಚಿಸ್ತೀವಿ ಅಂತ ಟ್ರಂಪ್ ಗುಡುಗಿದ್ದಾರೆ. ಅಧಿಕಾರನೇ ಕಳೆದುಕೊಳ್ಳುವಂತೆ ಮಾಡ್ತೀನಿ ಅಂತ elon musk ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
donald trump ಮತ್ತು ಜಗತ್ತಿನ ನಂಬರ್ 1 ಉದ್ಯಮಿ elon musk ಎಲೆಕ್ಷನ್ಗೂ ಮೊದಲು ಕುಚಿಕು ಗೆಳೆಯರಂತಿದ್ರು. ಅಮೆರಿಕ ಅಧ್ಯಕ್ಷರಾಗಿ ಟ್ರಂಪ್ ಅಧಿಕಾರಕ್ಕೆ ಬಂದ ಮೇಲೆ ಇಬ್ಬರ ಮಧ್ಯೆ ಇದ್ದ ಸ್ನೇಹ ಹಳಸಿದೆ. ಈಗ ನೀನಾ ನಾನಾ ಅನ್ನೋ ಮಟ್ಟಕ್ಕೆ ಇಬ್ಬರ ಮಧ್ಯೆ ವಾಗ್ಯುದ್ಧ ಶುರುವಾಗಿದೆ. donald trump ತರ್ತಿರೋ ತೆರಿಗೆ ನೀತಿಗಳ ಮಸೂದೆಯನ್ನ elon musk ಸೇರಿದಂತೆ ಅಗ್ರ ಉದ್ಯಮಿಗಳೇ ವಿರೋಧಿಸುತ್ತಿದ್ದಾರೆ. ಆದರೆ ಟ್ರಂಪ್ ತೆರಿಗೆ ಹೆಚ್ಚಳದ ಮಸೂದೆ ಜಾರಿಗೆ ಮುಂದಾಗಿರೋದು ಇಬ್ಬರ ಸ್ನೇಹಕ್ಕೆ ಹುಳಿ ಹಿಂಡಿದೆ. ಯಾವ ಮಟ್ಟಕ್ಕೆ ಅಂದ್ರೆ ತೆರಿಗೆ ಹೆಚ್ಚಳ ಮಸೂದೆ ಪರವಾಗಿ ಯಾರೇ ಮತ ಹಾಕಿದ್ರು ಅಂಥ ರಾಜಕಾರಣಿಗಳ ಭವಿಷ್ಯ ಅಂಧಕಾರದಲ್ಲಿ ಮುಳುಗಲಿದೆ ಅಂತ elon musk ಎಚ್ಚರಿಸಿದ್ದಾರೆ. ಅಷ್ಟೇ ಅಲ್ಲ, ಹೊಸ ಪಕ್ಷ ಅಮೆರಿಕಾದಲ್ಲಿ ಉದಯವಾಗಲಿದೆ ಅಂತಾನೂ ಮಸ್ಕ್ ಹೇಳಿದ್ದು ಸಹಜವಾಗೇ ಇದು donald trump ಅವರನ್ನ ಕೆರಳಿಸಿದೆ. ಸರ್ಕಾರಿ ವೆಚ್ಚವನ್ನ ಕಡಿಮೆ ಮಾಡುವುದಾಗಿ ಹೇಳಿದ್ರು ಟ್ರಂಪ್. ಆದರೆ ಇತಿಹಾಸದಲ್ಲೇ ದೊಡ್ಡ ಸಾಲ ಹೆಚ್ಚಳ ಮಸೂದೆ ತರ್ತಿದ್ದಾರೆ. ಟ್ರಂಪ್ ಪಾಲಿಗಷ್ಟೇ ಇದು ಒಂದು ದೊಡ್ಡ ಸುಂದರ ಮಸೂದೆ. ಉದ್ಯಮಿಗಳ ಪಾಲಿಗಿದು ಸಾಲದ ಗುಲಾಮಗಿರಿ ಮಸೂದೆ. ಈ ಹುಚ್ಚುತನದ ಖರ್ಚು ಮಸೂದೆ ಅಂಗೀಕಾರ ಆಗಬಾರದು. ಮಸೂದೆ ಪರ ಯಾವ ರಾಜಕಾರಣಿಯೂ ಮತ ಹಾಕಬಾರದು. ಮತ ಹಾಕಿದ್ರೆ ಅಂಥವರು ಅಧಿಕಾರ ಕಳೆದುಕೊಳ್ಳುವಂತೆ ಮಾಡ್ತೀನಿ. ಮಸೂದೆ ಒಪ್ಪಿದ ಮರುದಿನವೇ ಅಮೆರಿಕಾದಲ್ಲಿ ಹೊಸ ಪಕ್ಷ ರಚನೆಯಾಗುತ್ತೆ. ಅಮೆರಿಕಾದ ಜನ 80% ಹೊಸ ಪಕ್ಷ ಬೇಕು ಅಂತಿದ್ದಾರೆ. ಅಮೆರಿಕಾ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಜನರ ಧ್ವನಿಯಾಗಿರುತ್ತೆ. ಹೀಗೆ donald trump ಆಡಳಿತದ ಬಗ್ಗೆ ಕಟುವಾಗಿ ಟೀಕಿಸಿರೋ elon musk ಎಕ್ಸ್ ಖಾತೆಯಲ್ಲಿ ಸಾಲು ಸಾಲು ಪೋಸ್ಟ್ ಹಾಕಿದ್ದಾರೆ. ಎಲಾನ್ ಮಸ್ಕ್ಗೆ ಅಮೆರಿಕ ಅಧ್ಯಕ್ಷ donald trump ಕೂಡ ಖಡಕ್ಕಾಗಿ ತಿರುಗೇಟು ಕೊಟ್ಟಿದ್ದಾರೆ. ಅಮೆರಿಕ ಸರ್ಕಾರದಿಂದ ಹೆಚ್ಚು ಸಬ್ಸಿಡಿ ಪಡೆಯುವ ಮನುಷ್ಯ ಈತ. ಈಗ ಮಸ್ಕ್ ತನ್ನ ಇವಿ ವಾಹನಗಳನ್ನ ಜನರ ಮೇಲೆ ಹೇರ್ತಿದ್ದಾರೆ. ಇವಿ ವಾಹನ ಖರೀದಿಸಿ ಅಂತ ಜನರಿಗೆ ಬಲವಂತ ಮಾಡಬಾರದು. ಈ ಹಿಂದೆಯೇ ಮಸ್ಕ್ ತನ್ನ ಅಂಗಡಿ ಮುಚ್ಚಿ ದೇಶ ಬಿಡಬೇಕಿತ್ತು. ಈಗ ಮತ್ತೆ ಅಂಗಡಿ ಮುಚ್ಚಿ ದಕ್ಷಿಣ ಆಫ್ರಿಕಾಗೆ ಹೋಗಬಹುದು. ರಾಕೆಟ್ ಉಡಾವಣೆ, ಉಪಗ್ರಹ ಉತ್ಪಾದನೆಗಳು ಇರುವುದಿಲ್ಲ. ಅಮೆರಿಕಾದಲ್ಲಿ ಇವಿ ಕಾರುಗಳ ಉತ್ಪಾದನೆಯೂ ಇರುವುದಿಲ್ಲ. ಹೀಗೆ donald trump ಸೀದಾ elon musk ಉದ್ಯಮವನ್ನೇ ಮುಚ್ಕೊಂಡು ಹೋಗಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಸಾಮಾಜಿಕ ಮಾಧ್ಯಮ ಟ್ರುತ್ನಲ್ಲಿ ಸಾಲು ಸಾಲು ಪೋಸ್ಟ್ ಹಾಕಿರುವ ಟ್ರಂಪ್ ಅಮೆರಿಕ ಸರ್ಕಾರದ ನೀತಿಗಳನ್ನ ಎಲ್ಲರೂ ಒಪ್ಪಬೇಕು ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಮಸ್ಕ್ ಆಶಯದಂತೆ donald trump ಚುನಾವಣೆ ಗೆದ್ದು ಅಮೆರಿಕಾದ ಸಿಂಹಾಸನ ಅಲಂಕರಿಸಿದ್ರು. ಆಮೇಲೆ ಎಲಾನ್ ಮಸ್ಕ್ಗೂ ಸರ್ಕಾರದೊಳಗೆ ಆಯಕಟ್ಟಿನ ಹುದ್ದೆ ಕೊಟ್ಟು ಟ್ರಂಪ್ ಆತ್ಮೀಯತೆ ಸಲ್ಲಿಸಿದ್ರು. ಈಗ ಅಧಿಕಾರ, ಅನುದಾನ ಹಂಚಿಕೆ, ತೆರಿಗೆ ನೀತಿಗಳು ಇಬ್ಬರನ್ನೂ ಬೇರೆ ಬೇರೆ ಮಾಡಿವೆ. ಅಮೆರಿಕಾದಿಂದಲೇ ಎಲಾನ್ ಮಸ್ಕ್ರನ್ನ ಹೊರಗಾಕ್ತೀನಿ ಅಂತ donald trump ಎಚ್ಚರಿಕೆ ಕೊಡ್ತಿದ್ದಾರೆ. donald trump ಸರ್ಕಾರವನ್ನೇ ಬೀಳಿಸ್ತೀನಿ ಅಂತ elon musk ವಾರ್ನಿಂಗ್ ಕೊಡ್ತಿದ್ದಾರೆ. ಒಟ್ನಲ್ಲಿ ಅಮೆರಿಕಾದಲ್ಲಿ Trump Vs Musk ನಡುವಿನ ಜಗಳ ಅಮೆರಿಕ ಅರ್ಥವ್ಯವಸ್ಥೆಯನ್ನೇ ಅಲುಗಾಡಿಸುತ್ತೆ ಅನ್ನೋ ಆತಂಕ ಹೆಚ್ಚಾಗಿದೆ. ಅಮೆರಿಕ ಅರ್ಥವ್ಯವಸ್ಥೆ ಅಲುಗಾಡಿದ್ರೆ ವಿಶ್ವದ ಆರ್ಥಿಕ ವ್ಯವಸ್ಥೆಯಲ್ಲೂ ಏರುಪೇರಾಗುವುದಂತೂ ಖಚಿತ. Bureau report, News18.